GK ನ್ಯೂಸ್ಗೆ ನಿಮಗೆಲ್ಲ ಸ್ವಾಗತ. ನಾನು ಅಬ್ದುಲ್ ಗಫರ್ ಖಾನ್. ಈ ದಿನದ ಪ್ರಮುಖ ಸುದ್ದಿಗಳು. ವೀಕ್ಷಕರೇ, ಹೇಳಿ ಕೇಳಿ ಇದು ಪರೀಕ್ಷೆಗಳ ಸಮಯ. ಪರೀಕ್ಷೆಗಳ ಸಮಯವಾದ್ದರಿಂದ ವಿದ್ಯಾರ್ಥಿಗಳಲ್ಲಿ ಮತ್ತು ಪೋಷಕರಲ್ಲಿ ಒಂಥರ ಆತಂಕ ಇರ್ತದೆ, ಟೆನ್ಷನ್ ಇರ್ತದೆ. ಪರೀಕ್ಷೆಗಳು ಎಷ್ಟು ಮಾರ್ಕ್ಸ್ ಬರ್ತವೋ, ನಾನು ಹೇಗೆ ಬರ್ತೀನಿ ಅಂತ ವಿದ್ಯಾರ್ಥಿಗಳಿಗೆ, ಮತ್ತು ನಮ್ಮ ಮಕ್ಕಳು ಹೇಗೆ ಬರೀತಾರೋ, ಎಷ್ಟು ಮಾರ್ಕ್ಸ್ ತೆಗಿತಾರೋ ಅಂತ ಆತಂಕ, ಒಂದು ಟೆನ್ಷನ್ ಪೋಷಕರಿಗೆ ಕೂಡ ಇರ್ತದೆ. ಇಂಥ ಸಂದರ್ಭದಲ್ಲಿ ನಮ್ಮ GK ನ್ಯೂಸ್ನಲ್ಲಿ ಇಲ್ಲಿಯ, ಅಂದರೆ ವಿಜಯನಗರ ಜಿಲ್ಲೆಯ ಹಗರಿಬೊಮ್ಮನಹಳ್ಳಿಯ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಆಗಿರ್ತಕ್ಕಂಥ ಬಿಇಒ ಮೈಲೇಶ್ ಬೇವೂರ್ ಅವರು ಮಾತನಾಡಿದ್ದಾರೆ. ಯಾಕೆ ಇದನ್ನು ನೋಡಬೇಕು ಅಂತ ಹೇಳಿದ್ರೆ, ವಿದ್ಯಾರ್ಥಿಗಳು, ಪೋಷಕರು ನೋಡಬೇಕು, ಯಾವ ರೀತಿ ಆತಂಕವನ್ನು ದೂರ ಮಾಡಿಕೊಳ್ಬೇಕು ಮತ್ತು ಯಾವ ರೀತಿ ಅವರು ಯೋಜನೆಗಳನ್ನು ಹಾಕೊಂಡಿದ್ದಾರೆ, ವಿದ್ಯಾರ್ಥಿಗಳು ಸಮರ್ಥವಾಗಿ ಬರೀಲಿಕ್ಕೆ ಅವರೇನು ಶ್ರಮ ಪಟ್ಟಿದ್ದಾರೆ ಅನ್ನೋಂಥದ್ದು ಹೇಳ್ತಾರೆ. ಮತ್ತು ಪರೀಕ್ಷೆಯ ಸಮಯದಲ್ಲಿ ಹೇಗಿರ್ತದೆ ವಾತಾವರಣ, ಅಲ್ಲಿ ನಾವು ಹೇಗಿರ್ಬೇಕು, ಪೋಷಕರು ಹೇಗಿರ್ಬೇಕು, ಅದ್ರ ಬಗ್ಗೆ ಕೂಡ ಅವ್ರು ಮಾತನಾಡಿದ್ದಾರೆ. ಅದನ್ನು ಕೇಳೋಣ. ನೋಡಿ, ವಿಶೇಷವಾಗಿರ್ತಕ್ಕಂಥ ದಿನಗಳಿವು. SSLC ವಿದ್ಯಾರ್ಥಿಗಳಲ್ಲಿ ಹೆಚ್ಚಿನ ಅಂಕಗಳು ತಗೊಂಡ್ರೆ ಮುಂದಿನ ವಿದ್ಯಾಭ್ಯಾಸಕ್ಕೆ ಅನುಕೂಲ ಆಗ್ತತೆ ಅನ್ನುವಂಥದ್ದು ಎಲ್ಲ ಪೋಷಕರಲ್ಲಿ ವಿದ್ಯಾರ್ಥಿಗಳಿರ್ತತೆ. ಆದರೆ ಪೋಷಕರು ಸ್ವಲ್ಪ ತಾಳ್ಮೆ ವಹಿಸಬೇಕು ಮತ್ತು ವಿದ್ಯಾರ್ಥಿಗಳು ಕೂಡ ತಾಳ್ಮೆ ವಹಿಸಿ ಪರೀಕ್ಷೆಗಳನ್ನು ಬರೆದ್ರೆ ಅದ್ಭುತವಾಗಿ ಒಂದು ರಿಸಲ್ಟ್ ಅಂತ ತೆಗಿಬಹುದು. ಆಮೇಲೆ ಒಳ್ಳೆಯ ರೆಸ್ಟ್ ಅನ್ನು ಕೂಡ ಮಾಡಬೇಕು ಅನ್ನುವಂಥದ್ದು ಇವರು ಬಿಇಒ ಕೂಡ ಹೇಳ್ತಾರೆ. ಬನ್ನಿ, ಅವರು ಕೆಲವೊಂದು ಸಜೆಷನ್ಗಳನ್ನು ಕೊಟ್ಟಿದ್ದಾರೆ. ಅವ್ರ ಬಗ್ಗೆ ನಾನು ಯಾಕೆ ಇಷ್ಟೆಲ್ಲ ಹೇಳ್ತಾ ಇದ್ದೇನೆ ಅಂದ್ರೆ, 8-10 ತಿಂಗಳುಗಳಿಂದ, ಅಂದ್ರೆ ಈಗ ಎಕ್ಸಾಮ್ ಇದ್ದಾಗ ಪ್ರಿಪೇರ್ ಆಗೋದಲ್ಲ, ಅವರೊಂದು ಯೋಜನೆಗಳನ್ನ ಹಾಕೊಂಡು ಒಂದು ವರ್ಷದ ಕೆಳಗಡೆ 12 ಗಂಟೆಗಳ ಕಾಲ ಎಲ್ಲಾ ಸ್ಕೂಲುಗಳಲ್ಲಿ ತಿರುಗಾಡಿ ಕೆಲಸ ಮಾಡಿದ್ರು, ತಮ್ಮ ಯೋಜನೆಗಳನ್ನು ಹಾಕಿದರು. ಆಮೇಲೆ ಪರೀಕ್ಷೆ ಪಾಸ್ ಆಗಲಾರದಂತ ವಿದ್ಯಾರ್ಥಿಗಳನ್ನ ವಿಂಗಡಿಸಿ ಅವರಿಗೆ ಯಾವ ರೀತಿ ಮಾರ್ಗದರ್ಶನ ಕೊಡಬೇಕು, ಅವರಿಗೆ ಏನೇನು ಪ್ಲಾನ್ಗಳು ಹಾಕುವ ಮಾಡಿದರು. ಆಮೇಲೆ ಹೆಚ್ಚಿನ ಅಂಕ ತೆಗೆಯೋ ವಿದ್ಯಾರ್ಥಿಗಳು ಇನ್ನೂ ಹೆಚ್ಚಿನ ಅಂಕಗಳು ಯಾವ ರೀತಿ ತೆಗಿಬೇಕು ಅನ್ನೋದ್ರ ಬಗ್ಗೆ ಒಂದು ಮಾಸ್ಟರ್ ಪ್ಲಾನ್ ಮಾಡಿಕೊಂಡು ಕಳೆದ ಒಂದು ವರ್ಷದಿಂದ ತಿರುಗಾಡಿ ಕೆಲಸ ಮಾಡ್ತಾರೆ. ಅದಕ್ಕೆ ಸಂಬಂಧಪಟ್ಟ ಹಾಗೆ ಮುಖ್ಯೋಪಾಧ್ಯಾಯರು, ಆಡಳಿತ ಸಿಬ್ಬಂದಿ ವರ್ಗ ಮತ್ತು ಅಲ್ಲಿಯ ಶಿಕ್ಷಕರು ಅದ್ಭುತವಾದ ಕೆಲಸಗಳು ಮಾಡಿ ಅವರು ಕೂಡ 12 ಗಂಟೆಗಳ ಕಾಲ ಆ ಪರೀಕ್ಷೆಗೆ ವಿದ್ಯಾರ್ಥಿಗಳನ್ನು ಯಾವ ರೀತಿ ತಯಾರು ಮಾಡಬೇಕು ಅನ್ನೋಂಥ ಪ್ಲಾನ್ ಪ್ರಕಾರ ಮಾಡ್ಕೊಂಡ್ರು. ಇಡೀ ತಾಲೂಕಿನಲ್ಲಿ, ಇಡೀ ಹಗರಿಬೊಮ್ಮನಹಳ್ಳಿ ತಾಲೂಕಿನಲ್ಲಿ ಶಿಕ್ಷಕರು, ಮುಖ್ಯೋಪಾಧ್ಯಾಯರು ಮತ್ತು ಬಿಇಒಗಳು ಇವರೆಲ್ಲ ಸೇರ್ಬಿಟ್ಟು ಒಂದು ಪ್ಲ್ಯಾಂಡ್ ಪ್ರಕಾರ, ಒಂದು ಸಿಸ್ಟಮ್ ಪ್ರಕಾರ ಕೆಲಸ ಮಾಡಿದ್ದಾರೆ. ಅವ್ರು ಯಾವ ರೀತಿ ಪಾಸ್ ಆಗ್ತಾರೆ, ಯಾವ ರೀತಿ ಅಂಕಗಳನ್ನು ಹೆಚ್ಚಿಗೆ ತಗೋಬೇಕು ಅನ್ನುವಂಥದ್ದು. ಅದಕ್ಕೆ ಅವ್ರು ಹೇಳ್ತಾರೆ, ನೀವೆಲ್ಲ ನಿರಾತಂಕವಾಗಿರಿ, ನಮ್ಮ ವಿದ್ಯಾರ್ಥಿಗಳು ಅದ್ಭುತವಾದ ಅಂಕಗಳನ್ನು ತಗೊಳ್ತಾರೆ, ಚೆನ್ನಾಗಿ ಪರೀಕ್ಷೆ ಬರೀತಾರೆ ಅನ್ನುವಂಥದ್ದು ಈ ಸಂದರ್ಶನದಲ್ಲಿ ಬಿಇಒ ಸರ್ ಹೇಳ್ತಾ ಹೋಗ್ತಾರೆ. ಅವ್ರೇನೇನು ಹೇಳಿದಾರೆ, ಏನೇನು ಯೋಜನೆಗಳು ಮಾಡಿದಾರೆ ಅದರ ಬಗ್ಗೆ ಇದೆ, ನೋಡೋಣ ಬನ್ನಿ.
SLC ಸಂಬಂಧಪಟ್ಟಂತೆ ಶಾಲಾ ಹಂತದಲ್ಲಿ ಸಾಕಷ್ಟು ಕೆಲಸಗಳು ಮಾಡ್ತಾ ಇದ್ದಾರೆ. ರಸಪ್ರಶ್ನೆ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ, ಸೆಮಿನಾರ್ಸ್ಗಳಂತ ಮಾಡ್ತಾ ಇದ್ದಾರೆ, ಈವ್ನಿಂಗ್ ಕ್ಲಾಸಸ್, ವಿಶೇಷ ತರಗತಿಗಳನ್ನು ತಗೊಳ್ತಾ ಇದ್ದಾರೆ.
ಅಂದ್ರೆ ಅದು ಸ್ಕೂಲ್ ಬಿಟ್ಮೇಲೆ 1 ಅವರ್ ಏನಾದರೂ
ಎಕ್ಸ್ಟ್ರಾ ಕ್ಲಾಸಸ್ ಅನ್ನು ಮಾಡ್ತಾ ಇದ್ದಾರೆ ಶಾಲಾ ಅವಧಿ ನಂತರ. ಆಮೇಲೆ ಕೆಲವು ಬಹುತೇಕ ಶಾಲೆಯಲ್ಲಿ ಮಕ್ಕಳು, ಶಿಕ್ಷಕರು ಮಕ್ಕಳು ಮನೆಗೆ ಭೇಟಿಯನ್ನು ಕೊಡ್ತಾ ಇದ್ದಾರೆ ಪಾಲಕ ಪೋಷಕರಿಗೆ, ಆ ಮಕ್ಕಳು ಹೆಂಗೆ ಓದ್ತಾ ಇದ್ದಾರೆ ಅಂತ ಅನ್ನೋದನ್ನು ಗಮನಿಸಲಿಕ್ಕೆ. ಈ ಥರ ಕ್ವಿಜ್ ಕಾಂಪಿಟೇಷನ್ಸ್ಗಳನ್ನು ಶಾಲಾ ಹಂತದಲ್ಲಿ, ಅಂದರೆ ಆ ವಿಷಯಕ್ಕೆ ಸಂಬಂಧಪಟ್ಟಂಥ ಪ್ರಶ್ನೆಗಳನ್ನು ತೆಗೆದು ಕ್ವಿಜ್ ಕಾಂಪಿಟೇಷನ್ಸ್ಗಳನ್ನು ಮಾಡ್ತಾ ಇದ್ದಾರೆ. ಸೊ ಹಾಗಾಗಿ ಈ ಥರ ಸುಮಾರು ಕಾರ್ಯಕ್ರಮಗಳನ್ನು ಶಾಲಾ ಹಂತದಲ್ಲಿ ಸಂಘಟಿಸ್ತಿರೋದ್ರಿಂದ ಮಕ್ಕಳ ಕಲಿಕೆಗೆ ಪೂರಕವಾಗಿ ಇವೆಲ್ಲ ಕೆಲಸ ಮಾಡೋದ್ರಿಂದ ಮಕ್ಕಳು ಈಸಿಯಾಗಿ.
ಸರ್ ನಮಸ್ತೆ. ಈಗ SSLC exams ಅವೆಲ್ಲ ಬರ್ತಾ ಇದ್ದಾವೆ ಸರ್. ಮತ್ತು ನೀವು ಕ್ಷೇತ್ರ ಅಧಿಕಾರಿಗಳಾಗಿ ಮತ್ತೇನಾದ್ರು ಹೇಳಕ್ಕೆ ಇಷ್ಟಪಡ್ತೀರಾ ಸರ್ ವಿದ್ಯಾರ್ಥಿಗಳಿಗೆ ಮತ್ತು ಪೋಷಕರಿಗೆ?
ಈ ಸರಿ 2024ನೇ ಸಾಲಿನಲ್ಲಿ ಪರೀಕ್ಷೆಗಳು ಹಗರಿಬೊಮ್ಮನಹಳ್ಳಿ ತಾಲೂಕಿಗೆ ಸಂಬಂಧಪಟ್ಟಂತೆ 2800 ಮಕ್ಕಳು ಎಕ್ಸಾಮಿನೇಷನ್ ಬರೀತಾ ಇದ್ದಾರೆ. ಸುಮಾರು 10 ಕೇಂದ್ರಗಳು ಇದ್ದಾವೆ. ಈ 10 ಕೇಂದ್ರಗಳಲ್ಲಿ ಕೂಡ ನಾವೀಗಾಗಲೇ ಮೂಲಭೂತ ಸೌಲಭ್ಯಗಳನ್ನೆಲ್ಲ ವ್ಯವಸ್ಥೆ ಮಾಡಿದ್ದೀವಿ. ಮಕ್ಕಳ ಪರೀಕ್ಷೆಗಳಿಗೆ ಸಂಬಂಧಪಟ್ಟಂತೆ ಈಗಾಗಲೇ ಶಾಲಾ ಹಂತಗಳಲ್ಲಿ ನಮ್ಮೆಲ್ಲ ಶಿಕ್ಷಕರು ಸಾಕಷ್ಟು ಮಕ್ಕಳನ್ನು ತರಬೇತಿಗೊಳಿಸಿದ್ದಾರೆ. SLCಗೆ ಸಂಬಂಧಪಟ್ಟಂತೆ ಸಾಕಷ್ಟು ಕೆಲಸಗಳನ್ನು ಮಾಡಿದ್ದಾರೆ. ತಾಲೂಕು ಹಂತದಲ್ಲೂ ಕೂಡ ನಾವು ನಮ್ಮ ಎಲ್ಲ ಟೀಚರ್ಸ್ಗಳಿಗೆ ಸಭೆಗಳನ್ನು ಮಾಡಿದ್ದೀವಿ. ಸಭೆಗಳನ್ನು ಮಾಡಿ ಆದಮೇಲೆ ಟೀಚರ್ಸ್ಗಳೇ ಮಕ್ಕಳಿಗೆ, ಅಂದರೆ NC ಮಕ್ಕಳು ಅಂತ ನಾವು ಕರಿತೇವೆ, ಸ್ವಲ್ಪ ಕಲಿಕೆಯಲ್ಲಿ ಹಿಂದೆ ಉಳಿದಿರ್ತಕ್ಕಂಥ ಮಕ್ಕಳಿಗೆ ಗಮನಿಸಿ ಆ ಮಕ್ಕಳಿಗೆ ವಿಶೇಷವಾಗಿರ್ತಕ್ಕಂತಹ ಕೆಲವಾರು ಪುಸ್ತಕಗಳನ್ನು, ಪೂರಕ ಸಾಹಿತ್ಯ ಅಂತ ಏನು ಕರಿತೀವಿ, ಆ ಥರ ಕಲಿಕಾ ಕಿರಣ ಅಂತ ಹೇಳಿ ಪುಸ್ತಕವನ್ನು ರಚನೆ ಮಾಡಿ ಕೊಟ್ಟಿದ್ವಿ. ಮತ್ತು ಆ ಪುಸ್ತಕವನ್ನು ಇಟ್ಕೊಂಡು ಸುಮಾರು 13 ದಿನಗಳ ಕಾಲ ಮೊರಾರ್ಜಿ ದೇಸಾಯಿ ಶಾಲೆ ಒಳಗಡೆ 307 ಮಕ್ಕಳನ್ನು ರೆಸಿಡೆನ್ಷಿಯಲ್ ಟ್ರೈನಿಂಗನ್ನು ಕೊಟ್ಟು ಬಹುತೇಕ ಎಲ್ಲ ಮಕ್ಕಳನ್ನು ಕೂಡ ಉತ್ತೀರ್ಣ ಆಗಬೇಕು ಅನ್ನೋಂಥ ನಿಟ್ಟಿನಲ್ಲಿ ನಮ್ಮೆಲ್ಲ ಶಿಕ್ಷಕರು ಮತ್ತು ಸಂಘದವರು ಕೂಡ ಸೇರಿ ಸಾಕಷ್ಟು ಕೆಲಸವನ್ನು ಮಾಡಿದ್ದಾರೆ. ಹಾಗಾಗಿ ನಮ್ಮ ಪರೀಕ್ಷೆಗಳು ಎದುರಿಸಲಿಕ್ಕೆ ನಮ್ಮ ಮಕ್ಕಳು ಸಿದ್ಧವಾಗಿದ್ದಾರೆ. ಅದಕ್ಕೆ ಮಕ್ಕಳು ಮತ್ತು ಪಾಲಕ ಪೋಷಕರಲ್ಲಿ ನಂದು ಒಂದು ವಿನಂತಿ ಏನಂದರೆ, ಮಕ್ಕಳಿಗೆ ಪರೀಕ್ಷೆ ಬರೀಲಿಕ್ಕೆ ಹೋಗ್ತಾ ಇದ್ದಾರೆ, ಸಾಕಷ್ಟು ಬಿಸಿಲಿದೆ, ಮಕ್ಕಳು ಚೆನ್ನಾಗಿ ನೀರನ್ನು ಕುಡಿಬೇಕು, ಚೆನ್ನಾಗಿ ನಿದ್ದೆಯನ್ನು ಮಾಡಬೇಕು. ಇದನ್ನೆಲ್ಲ ಮಾಡೋದ್ರ ಜೊತೆಗೆ ಶಾಲೆಗಳು ಪರೀಕ್ಷೆ ಬರೀಲಿಕ್ಕೆ ಆ ಕೇಂದ್ರಗಳನ್ನು ಕೂಡ ತುಂಬ ಸುಸಜ್ಜಿತವಾಗಿ ನೀರಿನ ವ್ಯವಸ್ಥೆ, ಶೌಚಾಲಯಗಳನ್ನು ಇಟ್ಟು, ಆಮೇಲೆ ಎಲ್ಲ ಕೊಠಡಿಗಳಲ್ಲಿ CC ಕ್ಯಾಮ್ರಾಗಳನ್ನು ಇಟ್ಟಿದ್ದೀವಿ. ಮಕ್ಕಳು ನಿರ್ಭಯವಾಗಿ ಪರೀಕ್ಷೆಯನ್ನು ಬರೀಲಿಕ್ಕೆ ಯಾವುದೇ ಕೊರತೆ ಆಗದೇ ಇರೋ ರೀತಿಯಲ್ಲಿ ಕೇಂದ್ರಗಳನ್ನು ನಾವು ಸನ್ನದ್ಧಗೊಳಿಸಿದ್ವಿ. ಮಕ್ಕಳು ಪರೀಕ್ಷೆಯನ್ನು ಒಂದು ಹಬ್ಬದ ರೀತಿ ಸಂಭ್ರಮಿಸಲಿಕ್ಕೆ ಕೊಠಡಿಗೆ ಬರಲಿ, ಆ ಕೇಂದ್ರಕ್ಕೆ ಬಂದು ಪರೀಕ್ಷೆಯನ್ನು ಬರೀಬೇಕು ಅಂತ.
ಈಗ ಬಹಳ ಜನಕ್ಕೆ ಹುಡುಗರಿಗೆ ಭಯ ಇರ್ತದೆ, ಟೆನ್ಷನ್ ಇರ್ತದೆ. ಈಗ ಹುಡುಗರಿಗಿಂತ ಪೋಷಕರಿಗೆ ಕೂಡ ಟೆನ್ಷನ್ ಇರ್ತದೆ ಸರ್, ಅದ್ರ ಬಗ್ಗೆ ಏನು ಹೇಳ್ತೀರಾ?
ಖಂಡಿತ ಪೋಷಕರಿಗೆ ಯಾವುದೇ ಆತಂಕ ಬೇಡ. ಯಾಕಂದ್ರೆ ಈಗಾಗಲೇ ಮಕ್ಕಳಿಗೆ ಸಾಕಷ್ಟು ತರಬೇತಿ ಆಗಿದೆ. ಆ ಮಕ್ಕಳೇ ಈಗಾಗಲೇ ಕಾಯ್ತಾ ಇದ್ದಾರೆ, ನಮಗೆ ಪರೀಕ್ಷೆಗಳು ಬಂತು ಅಂತ ಹೇಳಿದ್ರೆ ನಾವು ಪರೀಕ್ಷೆಯನ್ನು ಸುಗಮವಾಗಿ ಬರಿತೀವಿ, ಯಾವುದೇ ಭಯ ರಹಿತವಾಗಿ ಪರೀಕ್ಷೆಯನ್ನು ಬರಿತೀವಿ ಅಂತಕ್ಕಂತಹ ರೀತಿಯಲ್ಲಿ ಮಕ್ಕಳು ಇದ್ದಾರೆ.
ಅದು ಕಾನ್ಫಿಡೆನ್ಸ್ ಅಲ್ಲಿ ಇದ್ದಾರೆ,
ತುಂಬಾ ಕಾನ್ಫಿಡೆನ್ಸ್ನಿಂದ ಮಕ್ಕಳು ಇದ್ದಾರೆ. ಹಾಗಾಗಿ ಆ ಟೀಚರ್ಸು ಕೂಡ ಸಾಕಷ್ಟು ಮಕ್ಕಳಿಗೆ, ಆ ಮಕ್ಕಳಿಗೆ ಪರೀಕ್ಷೆ ಅಂತನ್ನಂಥದ್ದು ಅದು ಭಯ ಪಡೋಂಥದ್ದಲ್ಲ, ನಮಗೆ ಅದು ರೊಟೀನ್ ಆಗಿರ್ತಕ್ಕಂಥ ಒಂದು ಕೆಲಸ.
ಎಸ್.
ಅದು ಏನು ಕಾಮನ್ ಆಗಿ ಶಾಲೆಗಳಲ್ಲಿ ನಾವು, ಯಾಕಂದರೆ ಇದು ಒಂದೇ ಪರೀಕ್ಷೆ ಅಂತಲ್ಲ ಮಕ್ಕಳಿಗೆ.
ಹ್ಞೂ ಹ್ಞೂ
ಈ SLC ಬಂದಾಗಲಿದ್ದ ಅವರು ರೂಪಣಾತ್ಮಕ ಮತ್ತು ಸಂಕಲನಾತ್ಮಕ ಪರೀಕ್ಷೆಗಳಂತ ಎದುರಿಸಿರ್ತಾರೆ.
ಹ್ಞೂ
ಆಮೇಲೆ ನಾವು ಪ್ರಿಪರೇಟರಿ ಎಕ್ಸಾಮಿನೇಷನ್ ತಾಲೂಕು ಹಂತದಲ್ಲಿ ಒಂದು ಮಾಡಿದ್ದೀವಿ, ಸ್ಟೇಟಿಂದ ಬಂದಿರತಕ್ಕಂಥ ಒಂದು ಪ್ರಿಪರೇಟರಿ ಎಕ್ಸಾಮಿನೇಷನ್ ಮಾಡಿದ್ದೀವಿ.
ಹ್ಞೂ ಹ್ಞೂ
ಹಾಗಾಗಿ ಪರೀಕ್ಷೆಯನ್ನು ಬರೆದು ಬರೆದು ಆ ಮಕ್ಕಳಿಗೆ ಏನಾಗಿದ್ದಾರೆ ಅಂತಂದರೆ ಅಭ್ಯಾಸ ಆಗ್ಬಿಟ್ಟಿದೆ.
ಅಭ್ಯಾಸ ಆಗಿರ್ತದೆ.
ಹಾಗಾಗಿ ಈ ಪರೀಕ್ಷೆ ಅಂತನ್ನಂಥದ್ದು ಅವರಿಗೆ ಭಯ ಅನ್ನೋದು ಯಾವುದೇ ರೀತಿಯಲ್ಲಿ ಕಾಡಲ್ಲ.
ಹ್ಞೂ
ಆ ಮಕ್ಕಳು ಭಾಳ ನಿರ್ಭಯವಾಗಿ ಪರೀಕ್ಷೆಯನ್ನು ಬರೀತಾರೆ.
ಬರುತ್ತೆ. ಹಾಂ,
ಆ ಕಾನ್ಫಿಡೆನ್ಸ್ ನಮಗಿದೆ, ಯಾಕಂದರೆ ನಮ್ಮೆಲ್ಲ ಟೀಚರ್ಸ್ ಆ ರೀತಿ ಕೆಲಸ ಮಾಡಿದ್ದಾರೆ.
ಹ್ಞೂ
ಈವನ್ ಎಲ್ಲರೂ ಕೂಡ ನೀವು ಸಂಘ ಸಂಸ್ಥೆಗಳಾಗಿರ್ಬೋದು, ನಿಮ್ಮ ಮಾಧ್ಯಮ ಮಿತ್ರರು ಕೂಡ ನೀವು ಈ ಬಗ್ಗೆ ಸಾಕಷ್ಟು ಸಲಹೆ ಸೂಚನೆಗಳನ್ನು ಕೊಟ್ಟಿದ್ದರು. ಅವೆಲ್ಲವನ್ನು ನಾವು ಗೌರವಯುತವಾಗಿ ಸ್ವೀಕರಿಸಿಬಿಟ್ಟು ಮಕ್ಕಳ ಕಲಿಕೆಗೆ ಸಂಬಂಧಪಟ್ಟಂತೆ ಸಾಕಷ್ಟು
ಅಂದರೆ ಪೋಷಕರು ಬಂದು ಅವರಿಗೆ ಬಿಟ್ಟೋದ್ರೆ ಸಾಕು, ಅಲ್ಲಿ ಆರಾಮ್ಸೆ ಬರ್ಕೊಂಬರ್ತಾರೆ.
ಪೋಷಕರು ಬಿಟ್ಟು ಹೋಗ್ಬಿಟ್ರೆ ಸಾಕು. ಈವನ್ ನಾವೆಲ್ಲ ರೀತಿಯಿಂದ ಕೇರ್ ನಾವು ತಗೊಳ್ತೀವಿ.
ಎಸ್.
ಈವನ್ ಕೆಲವು ಕಡೆ ನಾವು ವಾಟರ್ ಬಾಟ್ಲ್ 6 ದಿನಕ್ಕೂ 6 ದಿನನೂ ವಾಟರ್ ಬಾಟ್ಲನ್ನು ಕೊಡಬೇಕು ಅಂತ ನಿಟ್ಟಿನಲ್ಲಿ ವ್ಯವಸ್ಥೆಯನ್ನು ಮಾಡಿಸಿದ್ವಿ.
ಅಲ್ಲ, ಪ್ರತಿಯೊಬ್ಬ ವಿದ್ಯಾರ್ಥಿನ ಗಮನಿಸ್ತಾ ಇರ್ತಾರೆ.
ಹೌದು, ಖಂಡಿತ. ಯಾಕಂದರೆ ಈವನ್ ನಾವು ಆರೋಗ್ಯ ಇಲಾಖೆ ಅಂತಂದ ಈಗ ಬಿಸಿಲು ತುಂಬ ಇರೋದ್ರಿಂದ ಮಕ್ಕಳ ಆರೋಗ್ಯದಲ್ಲಿ ಏನಾದರೂ ಏರುಪೇರು ಆದಂದರೆ ತಕ್ಷಣಕ್ಕೆ ಶುಶ್ರೂಷೆ ಮಾಡಲಿಕ್ಕೆ ಆರೋಗ್ಯ ಇಲಾಖೆ ಪತ್ರವನ್ನು ಕೊಟ್ಟಿದ್ದೀವಿ.
ಹ್ಞೂ
ಮತ್ತು ಅಲ್ಲಿ ಯಾವುದೇ ರೀತಿಯಿಂದ ಮಾಬ್ ಕ್ರಿಯೇಟ್ ಆಗಬಾರ್ದಂತ ಪೊಲೀಸ್ ಇಲಾಖೆಯವರಿಗೆ ಪತ್ರವನ್ನು ಕೊಟ್ಟಿದ್ದೀವಿ. ಈ ಥರ ಎಲ್ಲ ಸಾಕಷ್ಟು ಪ್ರಿಕಾಷನರೀಸ್ ತೊಗೊಂಡಿರೋದ್ರಿಂದ ಮಕ್ಕಳು ತುಂಬ ಈಸಿಯಾಗಿ ಸರಳವಾಗಿ ಪರೀಕ್ಷೆಯನ್ನು ಬರೀತಾರೆ.
ಎಸ್. ಹ್ಞೂ
ಅದಕ್ಕೆ ಪಾಲಕ ಪೋಷಕರು ದಯವಿಟ್ಟು ನೀವು ಮಕ್ಕಳನ್ನು ಕರ್ಕೊಂಬಂದು ಕೇಂದ್ರಕ್ಕೆ ಬಿಟ್ಟು ಅಲ್ಲಿ ಇರದಂಗೆ ನಿಮ್ಮ ಪಾಡಿಗೆ ನೀವು ಹೋದಂದ್ರೆ ಮಕ್ಕಳು ಈಸಿಯಾಗಿ ಪರೀಕ್ಷೆಯನ್ನು ಬರೀತಾರೆ.
ಹಾಂ
ನೀವು ಅಲ್ಲಿದ್ದಷ್ಟು ಆ ಮಕ್ಕಳಿಗೆ ಒತ್ತಡ ಜಾಸ್ತಿ ಆಗ್ತದೆ ಅಷ್ಟೆ.
ಹಾಂ, ಮಕ್ಕಳಿಗೆ ಪದೇ ಪದೇ ಹೇಳೋದ್ರಿಂದ ಅವ್ರ ಒತ್ತಡ ಜಾಸ್ತಿ ಆಗ್ಬೋದು ಅಲ್ವಾ ಸರ್?
ಇದೊಂದು ಹೇಳಲಿಕ್ಕೆ ನಾನು ಬಯಸ್ತೀನಿ. ಹೌದು. ಹಾಗಾಗಿ
ಆಮೇಲೆ ಈಗ ನೀವು ಈಗ SLC ಪರೀಕ್ಷೆ ಅಂದರೆ ವಾರ್ಷಿಕ ಪರೀಕ್ಷೆ ಬಂದಾಗ ಏನು ಪ್ರಿಪೇರ್ ಅಲ್ಲ. ನಾನು ಕೇಳ್ದಂಗೆ ಈ ಕ್ಷೇತ್ರದಲ್ಲಿ ನಿಮ್ಮ ಶಿಕ್ಷಣ ಇಲಾಖೆ ವತಿಯಿಂದ ಕಳೆದ ಒಂದು 8-10 ತಿಂಗಳಿಂದ ಬಹಳ ಪ್ರಯತ್ನ ಪಟ್ಟು ಎಲ್ಲ ಕಡೆಗೆ ಕೆಲಸ ಮಾಡಿದ್ರಂತ ಕೇಳಿದೆ ನಾನು. ಏನೇನು ಮಾಡಿದ್ರಿ ಸರ್?
ಸಾಕಷ್ಟು ಅಂತಂದರೆ ನಾನೇನು ವೈಯಕ್ತಿಕ ಅಂತಲ್ಲೇ, ನಮ್ಮಲ್ಲಿ ನಮ್ಮ ಟೀಚರ್ಸ್ಗಳು ತುಂಬ ಚೆನ್ನಾಗಿ ಕೆಲಸ ಮಾಡಿದ್ದಾರೆ. ನಾವು ಮಾರ್ಗದರ್ಶನ ಮಾಡಿದ್ವಿ.
ಅಲ್ಲಿ ನಿಮ್ಮ ಟೀಚರ್ಸೇ ಹೇಳ್ತಾರೆ ನಮ್ಮ ಬೇವರು ಒಳ್ಳೊಳ್ಳೆ ಯೋಜನೆಗಳು ತೊಗೊಂಬಂದರು ಅಂತ ಹೇಳ್ಬಿಟ್ಟು. ಏನು ಯೋಜನೆಗಳು ತೊಗೊಂಬಂದ್ರು ಸರ್?
ಈಗ ನಾವು ಈವನ್ ಪ್ರೈಮರಿಗೆ ಸಂಬಂಧಪಟ್ಟಂತೆ ತಮಗೆ ಗೊತ್ತಿರೋ ಹಾಗೆ ಬಣ್ಣದ ಹೆಜ್ಜೆ ಪ್ರತಿ ಮಗುನೂ ಬರೀಬೇಕು ಅಂತ ಅಂದರೆ ಅಟ್ಲೀಸ್ಟ್ ಅದರಿಂದ ಏನಾಗ್ತದೆ ಅಂದರೆ ಮಕ್ಕಳು ಶುದ್ಧವಾಗಿ ಬರೀತಕ್ಕಂಥದ್ದು ಕಲಿತಾರೆ, ಸ್ಪಷ್ಟವಾಗಿ ಓದ್ತಕ್ಕಂಥದ್ದು ಕಲಿತಾರೆ ಅಂತನ್ನಂಥದ್ದು.
ಹ್ಞೂ ಎಸ್. ಹ್ಞೂ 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 ಹ್ಞೂ
ಆಮೇಲೆ ಯಾರೇ ಆಗಲಿ ನಾನೇ ಬರೆದಿರ್ತಕ್ಕಂಥ ಆರ್ಟಿಕಲ್ ಒಂದು ಪೇಪರ್ ಒಳಗಡೆ ಬರ್ತದೆ ಅಂದರೆ ಅವನಿಗೆ ಆಗ್ತಕ್ಕಂಥ ಖುಷಿ ಅಷ್ಟಿಷ್ಟಲ್ಲ ಅಂತ ಹೇಳಿ.
ಹ್ಞೂ ಹ್ಞೂ ಅದು ಬಣ್ಣ ಹೆಜ್ಜೆ ಅಂತ ಪತ್ರಿಕೆ ಮಾಡಿದ್ರಲ್ಲ ಸರ್, ಅದು ವರ್ಷಕ್ಕೊಂದ್ಸಲನಾ ಏನು ತಿಂಗಳಿಗೆ?
ಸೊ ಈ ಥರ ಒಂದು ಸೃಜನಶೀಲ. ಹೌದು, ಅಲ್ಲ 3 ತಿಂಗಳಿಗೊಮ್ಮೆ ಬರ್ತದೆ. ಈಗಾಗಲೇ ಎರಡು ಬಂದಿದೆ.
3 months. ಹ್ಞೂ
ಜೂನಲ್ಲಿ 3ನೇ ಸಂಚಿಕೆ ಬರ್ತದೆ. ಈಗ ಪ್ರತಿ 3 ತಿಂಗಳಿಗೊಮ್ಮೆ ಅದು ಪತ್ರಿಕೆ ಶುರು ಆಗ್ತದೆ, ಬರ್ತಾ ಇದೆ.
ಹಾಂ ಹಾಂ ಬರ್ತದೆ. ಹಾಂ ಹಾಂ. ಈಗ ನೆಕ್ಸ್ಟ್ ಯಾವಾಗ ಬರ್ತದೆ ಸರ್?
ಆಮೇಲೆ ಈಗ ಜೂನ್ ತಿಂಗಳಲ್ಲಿ ಬರ್ತದೆ.
ಈಗ ಜೂನಲ್ಲಿ ಬರ್ತದೆ.
ಹೌದು
ಅಂದರೆ ಯಾರ್ಯಾರು ಪಾರ್ಟಿಸಿಪೇಟ್ ಆಗಿಲ್ಲ ಅವರೆಲ್ಲ ಬರೀಲಿಕ್ಕೆ ನೀವು ಇದನ್ನು ಕೊಡ್ತೀರಾ?
ಹೌದು, ಖಂಡಿತ. ನೀವು ಅದನ್ನು ನೋಡಿಬಿಟ್ರೆ ಪ್ರತಿ ಸಲ ನಾವು ಸ್ಕ್ರೀನಿಂಗ್ ಕಮಿಟಿ ಅಂತ ಮಾಡಿದ್ವಿ.
ಹಾಂ.
ಬರೋ ಆರ್ಟಿಕಲ್ಸ್ ಎಲ್ಲ ಒಂದು ಸ್ಕ್ರೀನ್ ಮಾಡ್ತಾರೆ, ಅದಕ್ಕೊಂದು ತಂಡನೇ ರೆಡಿ ಮಾಡಿದ್ವಿ, ಸಂಪನ್ಮೂಲ ವ್ಯಕ್ತಿಗಳ ತಂಡ.
ಹ್ಞೂ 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 ಹ್ಞೂ
ಪ್ರತಿ ಸಂಚಿಕೆ ಬಿಡುಗಡೆ ಹಿಂದೆ ನಾವು ಏನು ಸ್ಕ್ರೀನಿಂಗ್ ಮಾಡೋಕ್ಕಾದ್ರೆ ಸುಮಾರು 1,000 ಲೇಖನ ಹತ್ತತ್ರ ಬಂದಿರ್ತದೆ ಮಕ್ಕಳಿಗೆ.
ಹಾಂ ಹಾಂ ಹಾಂ
ಅಷ್ಟು ಮಕ್ಕಳಲ್ಲಿ ಈಗ ಆ ಪರೀಕ್ಷೆ ಇದನ್ನ ಬಣ್ಣದ ಹೆಜ್ಜೆಗೆ ನಾನು ಪತ್ರಿಕೆಯಲ್ಲಿ ಬರೀಬೇಕು ಅನ್ನೋಂತಹ ರೀತಿಯಲ್ಲಿ ಬಂದು ಮಕ್ಕಳಲ್ಲಿ ಆಸಕ್ತಿ ಬರ್ತಾ ಇದೆ ಅಂತ.
ಹಾಂ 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 ಹಾಂ
ಸೊ ಅದು ಒಂದು. ಇನ್ನು SLC ಸಂಬಂಧಪಟ್ಟಂತೆ ಶಾಲಾ ಹಂತದಲ್ಲಿ ಸಾಕಷ್ಟು ಕೆಲಸಗಳು ಮಾಡ್ತಾ ಇದ್ದಾರೆ.
ಹ್ಞೂ ಹ್ಞೂ
ರಸಪ್ರಶ್ನೆ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ, ಸೆಮಿನಾರ್ಸ್ಗಳಂತ ಮಾಡ್ತಾ ಇದ್ದಾರೆ, ಈವ್ನಿಂಗ್ ಕ್ಲಾಸಸ್ ವಿಶೇಷ ತರಗತಿಗಳನ್ನು ತಗೊಳ್ತಾ ಇದ್ದಾರೆ,
ಎಸ್ ಎಸ್ ಹಾಂ, ಅಂದ್ರೆ ಅದು ಸ್ಕೂಲ್ ಬಿಟ್ಮೇಲೆ 1 ಅವರ್ ಏನಾದರೂ ಈ ಥರ.
ಎಕ್ಸ್ಟ್ರಾ ಕ್ಲಾಸಸ್ ಅನ್ನು ಮಾಡ್ತಾ ಇದ್ದಾರೆ ಶಾಲಾ ಅವಧಿ ನಂತರ.
ಹಾಂ ಹಾಂ ಹ್ಞೂ
ಆಮೇಲೆ ಕೆಲವು ಬಹುತೇಕ ಶಾಲೆಯಲ್ಲಿ ಮಕ್ಕಳು ಶಿಕ್ಷಕರು ಮಕ್ಕಳು ಮನೆಗೆ ಭೇಟಿಯನ್ನು ಕೊಡ್ತಾ ಇದ್ದಾರೆ ಪಾಲಕ ಪೋಷಕರಿಗೆ, ಆ ಮಕ್ಕಳು ಹೆಂಗೆ ಓದ್ತಾ ಇದ್ದಾರೆ ಅಂತ ಅನ್ನೋಂಥದ್ದನ್ನು ಗಮನಿಸಲಿಕ್ಕೆ.
ಹಾಂ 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 ಹಾಂ
ಈ ಥರ ಕ್ವಿಜ್ ಕಾಂಪಿಟೇಷನ್ಸ್ಗಳನ್ನು ಶಾಲಾ ಹಂತದಲ್ಲಿ, ಅಂದರೆ ಆ ವಿಷಯಕ್ಕೆ ಸಂಬಂಧಪಟ್ಟಂಥ ಪ್ರಶ್ನೆಗಳನ್ನು ತೆಗೆದು ಕ್ವಿಜ್ ಕಾಂಪಿಟೇಷನ್ಸ್ಗಳನ್ನು ಮಾಡ್ತಾ ಇದ್ದಾರೆ.
ಹಾಂ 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 ಹಾಂ.
ಸೊ ಹಾಗಾಗಿ ಈ ಥರ ಸುಮಾರು ಕಾರ್ಯಕ್ರಮಗಳನ್ನು ಶಾಲಾ ಹಂತದಲ್ಲಿ ಸಂಘಟಿಸ್ತಾ ಇರೋದ್ರಿಂದ ಮಕ್ಕಳ ಕಲಿಕೆಗೆ ಪೂರಕವಾಗಿ ಇವೆಲ್ಲ ಕೆಲಸ ಮಾಡೋದ್ರಿಂದ ಮಕ್ಕಳು ಈಸಿಯಾಗಿ ಉತ್ತೀರ್ಣ ಆಗೋ ರೀತಿಯಲ್ಲಿ ಕೆಲಸ ನಡೆದಿದೆ ಅಂತ.
ಆಮೇಲೆ ಈಗ ಜಾಸ್ತಿ ಅಂದ್ರೆ ಸರ್ ಆ್ಯಕ್ಚುಲಿ ಪೇರೆಂಟ್ಸ್ಗಳಿಗೆ ಮೊಬೈಲ್ ಪಿಡುಗು ಅಂತೇಳಿ ಮೊಬೈಲಿಂದ ಭಾಳಷ್ಟು ಅಟ್ರಾಕ್ಟ್ ಆಗಿಬಿಟ್ಟಿರ್ತಾರೆ, ಮೊಬೈಲ್ ಜಾಸ್ತಿ ನೋಡ್ತಾರೆ. ಅದನ್ನು ಹೆಂಗೆ ಅವಾಯ್ಡ್ ಮಾಡ್ಬೇಕು ಅನ್ನೋದ್ರ ಬಗ್ಗೆ ಏನಾದರೂ ಡೈರೆಕ್ಷನ್ಸ್ ಏನು ಕೊಟ್ಟಿದ್ದೀರಾ?
ಹೌದು, ಈಗ ನಾವು ಹೇಳ್ತೀವಿ ಅದಕ್ಕೆ ಪಾಲಕ ಪೋಷಕರಲ್ಲಿ ಕೂಡ ನಮ್ಮ ಮುಖ್ಯೋಪಾಧ್ಯಾಯರ ಸಭೆಯಲ್ಲಿ, ಸಹ ಶಿಕ್ಷಕರ ಸಭೆಯಲ್ಲಿ ಕೂಡ ನಾವು ಹೇಳಿದ್ವಿ, ಆದಷ್ಟು ಮಕ್ಕಳು TV ಮತ್ತು ಮೊಬೈಲ್ ಮಾಧ್ಯಮದಿಂದ ಸ್ವಲ್ಪ ದೂರ ಇರಲಿ ಅಂತಂತ ಹೇಳಿ.
ಎಸ್.
ಅಟ್ಲೀಸ್ಟ್ ಈವ್ನಿಂಗ್ ಮಕ್ಕಳು ಶಾಲೆಯನ್ನು ಮುಗಿಸಿ ಶಾಲೆ ಹಂತಕ್ಕೆ ಮನೆಗೆ ಹೋದಾಗ ಆದಷ್ಟು ಒಂದು 8-9 ಗಂಟೆವರೆಗಾದರೂ ಟಿವಿಯನ್ನು ಮನೆಯಲ್ಲೇ ಹಾಕದಂಗೆ ಇರಲಿ.
ಹ್ಞೂ ಹ್ಞೂ
ಆ ಸಮಯದಲ್ಲಿ ಮಕ್ಕಳಿಗೆ ಓದ್ಲಿಕ್ಕಂತಲೇ ಸ್ವಲ್ಪ ಸ್ವಲ್ಪ ಸಮಯಾವಕಾಶವನ್ನು ಕಲ್ಪಿಸ್ಕೊಡ್ಬೇಕು ಅಂತೇಳಿ.
ಟೈಮ್ ಕೊಡಬೇಕು. ಮತ್ತು ಮೊಬೈಲ್ ಬಗ್ಗೆ ಸರ್?
ಮತ್ತು ಕೆಲವು ಕಡೆ ಹೌದು, ಮೊಬೈಲನ್ನು ಆದಷ್ಟು ಬಳಕೆ ಮಾಡಬೇಡಿ ಅಂತ ಕೆಲವು ಕಡೆ ನಮ್ಮ ಟೀಚರ್ಸ್ ಈವ್ನಿಂಗ್ ಬೆಳಗ ಮುಂಜಾನೆ ಫೋನ್ ಮಾಡ್ತಾ ಇದ್ದಾರೆ ಕೆಲವು ಮಕ್ಕಳಿಗೆ, ಎದ್ದಿದ್ದಾನ, ಓದ್ತಾ ಇದ್ದಾನ ಇಲ್ಲ ಅಂತ ಅನ್ನೋದು.
ಹಾಂ ಹಾಂ ಹ್ಞೂ
ಸೊ ಹಾಗಾಗಿ ಅದು ಒಂದು ಬಳಕೆ ಆಗ್ತದೆ.
ಹಾಂ.
ಆದಷ್ಟು ಮಕ್ಕಳು ಮೊಬೈಲ್ ಬಳಕೆಯನ್ನ ಮಾಡಬೇಡ್ರಿ ಅಂತಲೇ ನಾವು ನಿರ್ದೇಶನ ಕೊಡೋದು.
ಅಲ್ಲ, ಟೀಚರ್ಸೇ ಎಲ್ಲ ಹೇಳ್ಬಿಡ್ತಾರೆ, ಹೇಳ್ಕೊಡ್ತಾರೆ ಅವರಿಗೆ, ಮತ್ತೆ ಮೊಬೈಲ್ ತಗೊಳ್ಳೋ ಅವಶ್ಯಕತೆ ಇರೋದಿಲ್ಲ ಅದು.
ಅವಶ್ಯಕತೆನೇ ಇರಲ್ಲ ಇವಾಗೆಲ್ಲ ಸ್ಮಾರ್ಟ್ ಕ್ಲಾಸಸ್ ಶಾಲೆಗಳು ಪ್ರತಿ ಶಾಲೆಯಲ್ಲೂ ಇದೆ.
ಹಾಂ ಹಾಂ
ಆಮೇಲೆ ನಮ್ಮಲ್ಲಿ ಆ್ಯಪ್ಗಳನ್ನು ಡೌನ್ಲೋಡ್ ಮಾಡಿ ಮಕ್ಕಳಿಗೆ ಪೂರಕವಾಗಿರ್ತಕ್ಕಂಥದ್ದು ವೆಬ್ಬಲ್ಲಿ ಏನಾದರೂ ಡೌನ್ಲೋಡ್ ಮಾಡೋಂಥದ್ದಂದ್ರೆ ಮಾಡಿ ತೋರಿಸ್ತಾ ಇದ್ದಾರೆ.
ಹೇಳೋದಿದ್ರೆ
ಹಾಗಾಗಿ ಮೊಬೈಲ್ ಅವಶ್ಯಕತೆ ಮಕ್ಕಳಿಗೆ ಬೀಳಲ್ಲ,
ಅಲ್ಲೇ ಸ್ಯಾಟಲೈಟ್ ಇದರಲ್ಲಿ ಸಿಗುತ್ತೆ ನಿಮ್ಮಲ್ಲಿ.
ಸಿಗುತ್ತೆ ಮಕ್ಕಳಿಗೆ ಇನ್ಫಾರ್ಮೇಷನ್
ಹಾಂ ಹಾಂ. ಸೊ ಹೀಗಾಗಿ ಮೊಬೈಲ್ನ ಅವಾಯ್ಡ್ ಮಾಡೋದು ಒಳ್ಳೇದನ್ನಿಸ್.
ಒಳ್ಳೇದಂತ.
ಹ್ಞೂ.
ಇದು ಕೂಡ ನಾವು ನಿರ್ದೇಶನ ಕೊಟ್ಟಿದ್ವಿ.
ಇತ್ತೀಚೆಗೆ ಹುಡುಗರು ಬಹಳ ಸ್ಮಾರ್ಟ್ ಆಗ್ತಾ ಇದ್ದಾರೆ ಅಂತ ಕೇಳಿದೆ ನಾನು. ಈಗಿನ ಕಾಲದ ಹುಡುಗರು ಸ್ವಲ್ಪ ಶಾರ್ಪ್ ಇರ್ತಾರೆ, ಅವರೆಲ್ಲ ಸ್ವಲ್ಪ ಒಳ್ಳೊಳ್ಳೆ ಹೈಯರ್ ಎಜುಕೇಷನ್ ಬಗ್ಗೆ ಥಿಂಕ್ ಮಾಡ್ತಾ ಇದ್ದಾರೆ.
ಹೌದು,
ಈಗ SLCನಲ್ಲಿ ಏನು ಮಾಡಿದ್ರೆ ಮುಂದೆ ಏನು ಆಗೋಕ್ಕೆ ಸಾಧ್ಯ ಇದೆ ಸರ್ ಈಗ?
ಈಗ ಮೊದಲಿಗೆ ಅಂತಂದ್ರೆ ಈಗೆಲ್ಲ ಕಾಂಪಿಟೇಷನ್ ಮಕ್ಕಳಿಗೆ, ಹೈಯೆಸ್ಟ್ ಮಾರ್ಕ್ಸ್ ನಾನು ಜಾಸ್ತಿ ತೆಗಿಬೇಕು, ನೀನು ಜಾಸ್ತಿ ತೆಗಿಬೇಕು ಅಂತ.
ಹಾಂ ಹ್ಞೂ
ಅಂದರೆ ಮಕ್ಕಳಿಗೆ ಈಗ ತುಂಬ ಅವೇರ್ನೆಸ್ ಇದೆ, ನಾನು ಹೆಚ್ಚು ಮಾರ್ಕ್ಸ್ ತಗೊಳ್ಳೋದ್ರಿಂದ ನನಗೆ ಉತ್ತಮವಾದ ಕಾಲೇಜ್ ಸಿಗ್ತದೆ, ಉತ್ತಮ ಕೋರ್ಸ್ಗಳನ್ನು ನಾನು ಸೆಲೆಕ್ಟ್ ಮಾಡ್ಕೊಳ್ಳಿಕ್ಕೆ ಅವಕಾಶ ಆಗುತ್ತೆ ಅಂತ ಅನ್ನೋಂಥದ್ದು.
ಹ್ಞೂ ಹ್ಞೂ ಹ್ಞೂ
ಹಾಗಾಗಿ ಅವನು ಮುಂದಿನ ಭವಿಷ್ಯವನ್ನು ಕಟ್ಟಲಿಕ್ಕೆ ಒಂದು ಒಳ್ಳೆಯ ಕೋರ್ಸನ್ನು ಅವನು ಸೆಲೆಕ್ಟ್ ಮಾಡಬೇಕಾಗ್ತದೆ.
ಹ್ಞೂ
ಸೊ ಈ ನಿಟ್ಟಿನಲ್ಲಿ SLC result ಅವನಿಗೆ ಅನುಕೂಲ ಆಗ್ತದೆ ಅಂತ.
ಹ್ಞೂ ಭಾಳ ಅನುಕೂಲ ಆಗ್ತದೆ.
ಹೌದು, ಆಮೇಲೆ ಇದೆಲ್ಲದಕ್ಕಿಂತ ಹೆಚ್ಚಾಗಿ ಪ್ರತಿ ಮಗುನೂ ಪಾಸ್ ಆಗಬೇಕು ನಮ್ಮ ಇದರಲ್ಲಿ.
ಹಾಂ
ಇವಾಗ ನಮ್ಮ ಎಲ್ಲ ಟೀಚರ್ಸು, ಮುಖ್ಯೋಪಾಧ್ಯಾಯರು, ಪ್ರೌಢಶಾಲಾ ಮುಖ್ಯೋಪಾಧ್ಯಾಯರು ಮತ್ತು ನಮ್ಮ ಅಭಿಮತ ಅಂದ್ರೂ ಅಷ್ಟೇ, ಯಾವ ಮಕ್ಕಳು ಏನಾದರೂ ಒಂದ್ಸರಿ ಫೇಲ್ ಆಗ್ಬಿಟ್ನಂದ್ರೆ ಆ ಮಕ್ಕಳು ಮತ್ತೆ ಪುನಃ ಶಾಲೆಗೆ ಬರೋಂಥದ್ದು ಅಥವಾ ಅವನು ಡ್ರಾಪ್ ಔಟ್ ಆಗ್ಬಿಡ್ತಾನೆ ಅಂತೇಳಿ, ಬೇರೆ ಬಾಲಕಾರ್ಮಿಕ ಆಗ್ಬೋದು, ಈ ಥರ ಎಲ್ಲ ಸಮಸ್ಯೆಗಳು ಬರ್ತದೆ ಅಂತ.
ಹೌದು ಹೌದು
ಹಾಗಾಗಿ ಎಲ್ಲ ಮಕ್ಕಳು ಪಾಸಾಗೋ ರೀತಿಯಲ್ಲಿ ನಾವು ಎಲ್ಲ ಸಿದ್ಧತೆಗಳನ್ನು ಪ್ರಾರಂಭದಿಂದಲೇ ನಾವು ಮಾಡಿದ್ದೀವಿ. ಮಕ್ಕಳು ಸರಿಯಾಗಿ ಓದಬೇಕು ಅಂತನ್ನಂಥ ವಿಚಾರ, ಶಾಲೆಯಲ್ಲಿ ಸ್ಪೆಷಲ್ ಕ್ಲಾಸಸ್ ಇದ್ದರೆ ಎಲ್ಲ ಕ್ಲಾಸಸ್ಗಳನ್ನು ಮಾಡಲಿಕ್ಕೆ ಆಯೋಜನೆಗಳನ್ನು ಮಾಡಿಸಿದ್ದೀವಿ. ನೋಡೋಣ, ಒಳ್ಳೆಯ ಫಲಿತಾಂಶ ಬರ್ಬೋದು ಅನ್ನೋಂಥ ನಿರೀಕ್ಷೆ ಇದೆ. ಈ ಸರಿ ನಾವು ತುಂಬ ಅದನ್ನು ಪರೀಕ್ಷೆಯನ್ನು ತುಂಬ ಪಾರದರ್ಶಕವಾಗಿ ಮಾಡಲಿಕ್ಕೂ ಕೂಡ ಕ್ರಮ ವಹಿಸಿದ್ದೀವಿ. ಎಲ್ಲ ರೂಮ್ಗಳಲ್ಲಿ CC ಕ್ಯಾಮ್ರಾವನ್ನು ಹಾಕಿದ್ದೀವಿ. ಇವತ್ತು ಕೂಡ ನಾವು ಇನ್ವಿಜಿಲೇಟರ್ ಸಭೆಯನ್ನು ತಾಲೂಕು ಹಂತದಲ್ಲೇ ಮಾಡ್ತಾ ಇದ್ದೀವಿ. ಆಮೇಲೆ ಆ ಕ್ಲಸ್ಟರ್ನ ಸೆಂಟರ್ಸ್ಗಳನ್ನು ಬೇರೆ ಕ್ಲಸ್ಟರ್ನ ಇವ್ಯಾಲ್ಯೂಯೇಟರ್ಸ್ಗಳನ್ನು ತಂದು ಅಲ್ಲೇ ಹಾಕಿ ಹಾಕಿ ಪರೀಕ್ಷೆಗಳನ್ನು ಮಾಡ್ತಾ ಇದ್ವಿ. ಮಕ್ಕಳನ್ನ ಈ ಬಾಗಿಲಿಗೆ ಆಪೋಸಿಟ್ ಡೈರೆಕ್ಷನಲ್ಲಿ ಕೂರಿಸ್ತಕ್ಕಂಥ ಪದ್ಧತಿಯನ್ನು ಮಾಡಿದ್ವಿ. ಆಮೇಲೆ CC ಕ್ಯಾಮ್ರಾದಿಂದ ಇಂಟರ್ನೆಟ್ ಕನೆಕ್ಟಿವಿಟಿ ಮಾಡಿ ವೆಬ್ ಕಾಸ್ಟಿಂಗ್ ಅನ್ನು ಮಾಡ್ತಾ ಇದ್ದೀವಿ. ತಾಲೂಕು ಹಂತದಲ್ಲೇ ಕುತ್ಕೊಂಡು ಯಾವ್ಯಾವ ಕೇಂದ್ರದಲ್ಲಿ ಏನೇನು ಆಗ್ತದೆ ಅಂತ ಜಿಲ್ಲಾ ಕೇಂದ್ರದಲ್ಲಿ ಕುತ್ಕೊಂಡು ನಾವು ನೋಡ್ಬೋದು. ಅಥವಾ ಆ ಆ್ಯಪನ್ನು ಬಳಸಿ ಎಲ್ಲಿ ಬೇಕಾದರೂ ಯಾವ ಕೇಂದ್ರದಲ್ಲಿ ಏನಾಗ್ತದೆ ಅಂತಕ್ಕಂಥದ್ದನ್ನು ನಮ್ಮ ಇಲಾಖೆಯವರು ನೋಡ್ಕೊಳ್ಳಿಕ್ಕೆ ಹೌದು, ಆ ರೀತಿ ವ್ಯವಸ್ಥೆಯನ್ನು ಮಾಡಿಸಿದ್ವಿ.
ಇಲಾಖೆಯವ್ರು ನೋಡ್ಬೋದಾ?
ಹಾಗಾಗಿ ಎಕ್ಸಾಮಿನೇಷನ್ ತುಂಬಾ ಪಾರದರ್ಶಕವಾಗಿ ನಡೀತದೆ. ಹಾಗಾಗಿ ಅದಕ್ಕೆ ನಾನು ಹೇಳ್ತಾ ಇರೋದು, ಮಕ್ಕಳನ್ನ ನೀವು ಫ್ರೀ ಆಗಿಬಿಟ್ನಂದ್ರೆ ಮಕ್ಕಳು ಈಸಿಯಾಗಿ ಪರೀಕ್ಷೆಯನ್ನು ಬರೀತಾರೆ. ಆ ಮಕ್ಕಳಿಗೆ ಒತ್ತಡ ಯಾವಾಗ ಕ್ರಿಯೇಟ್ ಆಗ್ತದೆ ಅಂತಂದ್ರೆ, ಪದೇ ಪದೇ ಮಕ್ಕಳ ಮುಂದೆ ಪಾಲಕ ಪೋಷಕರಾಗಲಿ ಅಥವಾ ಎಕ್ಸಾಮಿನೇಷನ್ ಟೈಮಲ್ಲಿ ಒತ್ತಡ ತರಂಥದ್ದು ಪ್ರಕ್ರಿಯೆಗಳು ಆಗಬಾರ್ದು.
ಆಗಬಾರ್ದು ಅಂದರೆ ಹುಡುಗರು ಚೆನ್ನಾಗಿ ಎಕ್ಸಾಮ್ ಬರ್ತಾರೆ.
ಎಕ್ಸಾಮ್ ಬರೀತಾರೆ.
ಓಕೆ ಸರ್, ಮುಂದೆ ನಿಮ್ಮ ಮೇಲೆ ಫಲಿತಾಂಶ ಬಂದಮೇಲೆ ಮತ್ತೆ ಒಂದು ಸ್ವಲ್ಪ ಭೇಟಿ ಆಗ್ತೇನೆ ನಿಮಗೆ ಬಂದು.
Thank you sir, thank you very much.